ಎಂಬೆಸಿ ಅವನು ಹಣ ಕೊಟ್ಟಿಲ್ಲ, ನಾವು ಮಾಡಲ್ಲ.
ಓಕೆ, ಆಯ್ತು, ಮಂತ್ರಿಗೆ ಉತ್ತರ ಕೊಡಿ.
ಇದು ಮಾಡಿರೋದು ಎಂಬೆಸಿ ಅವನಿಗೋಸ್ಕರನ, ಸಾರ್ವಜನಿಕರ ಉದ್ದೇಶಕ್ಕೋಸ್ಕರನ, ಯಾರಿಗೋಸ್ಕರ ಮಾಡಿರೋದು ಈ ಪ್ರಾಜೆಕ್ಟು?
ಆಯ್ತು, ಮಂತ್ರಿಗೆ ಉತ್ತರ ಕೊಡ್ತಾರೆ. ಆಯ್ತು, ಉತ್ತರ ಕೊಡ್ತಾರೆ. ಆಯ್ತು, ಉತ್ತರ ಕೊಡ್ತಾರಲ್ಲ.
ಅಧ್ಯಕ್ಷರೇ, ನಮ್ಮ ಬೆಂಗಳೂರಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಮೊನ್ನೆ ಪ್ರೈಮ್ ಮಿನಿಸ್ಟರ್ ಕೂಡ ಅಭಿನಂದನೆ ಸಲ್ಲಿಸಿದ್ರು, ನಮ್ಮ ಅಶೋಕ್ ಅವರು ಎಲ್ಲ ಇದ್ರು. ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವ್ರವ್ರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ರು, ಡೆಲ್ಟಾ ಅವ್ರು ಕೊಟ್ರು. ಸೊ ಅವ್ರವ್ರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಎಲ್ಲಾ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ, ಇದೇನು ಈ ಸರ್ಕಾರ ಅಲ್ಲ. ಪಾಪ ಅವರು ಏನ್ ಕೇಳ್ತಾ ಇದ್ದಾರೆ, ಪಾಪ ಅವ್ರ ಜಮೀನ್ ಇದೆ ಅಲ್ಲ, ಒಂದು ಎಪ್ಪತ್ತೆಂಬತ್ತು ಎಕರೆ ಇರ್ಬೇಕಲ್ಲ. ಮುಂದತ್ತ ಒಂದ್ಸತಿ ಹೇಳಿದೆ ನಂಗೆ ನೀನು, ಒಂದ್ ಎಪ್ಪತ್ತೆಂಬತ್ತು ಎಕರೆ ಅಲ್ಲೊಂದು
ಇರುವಂತದ್ದು ಇಪ್ಪತ್ತೈದು ವರ್ಷದಿಂದ ನಾನು
ಉತ್ತರ ಕೊಡ್ಲಿ ಅವ್ರೆ,
ಸ್ಟೇಷನ್ ಪಾಪ ಬೇಕು ಅವ್ರಿಗೆ.
ತಗೊಂಡಿರೋದು. ಬೆಂಗಳೂರು ಸಿಟಿ ಮಧ್ಯದಲ್ಲಿ ಎಲ್ಲಾನ
ಇಲ್ಲ ಇಲ್ಲ ಇರ್ಲಿ, ನಿನ್
ಉತ್ತರ ಮುಗಿಲಿ.
ಇದ್ದಿದ್ರೆ ನಾನು ಬಿಟ್ಬಿಡ್ತಾ ಇದ್ದೆ.
ಜಮೀನ್ ನನಗೂ ಆಸೆ ಅಲ್ವಾ, ನನ್ ಜಮೀನ್ ಪಕ್ಕ ಸ್ಟೇಷನ್ ಇರ್ಬೇಕು ಅಂತ.
ಅಲ್ಲಲ್ಲ, ಈಗ ನಿಮ್ ಜಮೀನ್ ಪಕ್ಕದಲ್ಲಿ ನೀವು ಮಾಡ್ಕೊಂಡಿಲ್ವಾ?
ಅದೇ ಕಷ್ಟ, ಹಂಗೆ ಹಂಗೆ ಹಂಗೆ
ಆಯ್ತು, ನಿಮ್ಮ ನಮ್ತ ಮಾಡೋದಿಲ್ಲಿ ನಮ್ದೇ ಜಮೀನಿಲ್ಲ ಹೆಂಗದು.
ನಾನ್ ನಾನು ಹೋಗಿಲ್ಲ. ಆಮೇಲೆ ಸಭಾಧ್ಯಕ್ಷರೇ, ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ದಿದ್ರೆ ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ರೆ ಅಲ್ಲಿನ ಸ್ಥಳೀಯ
ಹಂಗೆ ನಿನ್ ಜಮೀನ್ ಪಕ್ಕ ಈಗ ಆ ಸ್ಟೇಷನ್ ಬೇಕು.
ಆಯ್ತು, ಈಗ ನೀವು ಉತ್ತರ ಕೊಡ್ಲಿ ಅವರು.
ಶಾಸಕರು ಅಲ್ಲ, ಅಲ್ಲಿನ ಸ್ಥಳೀಯ ಶಾಸಕರು ಕೃಷ್ಣ ಬೈರೇಗೌಡರು ಅವ್ರ ಪತ್ರ ಬರೆದಿದ್ದಾರೆ, ಇಲ್ಲಿ ಸ್ಟೇಷನ್ ಅವಶ್ಯಕತೆ ಇದೆ.
ಅದ್ ಅದ್ ಸರಿಗೆ ನಲ್ಲಿ ಬೇಕಾ ಬೇಡವಾ?
ಅವ್ರು ಹೇಳಿದಾರೆ ಬಿಡಪ್ಪ, ನನ್ಗೇನ್ ಹೇಳ್ಬೇಕು ಹೇಳಿದಾರೆ.
ಕೃಷ್ಣ ಬೈರೇಗೌಡರು ಲೆಟರ್ ಬರೆದಿದ್ದಾರೆ.
ಆಯ್ತು, ಈಗ ನಿಮ್ಮ ಪ್ರಶ್ನೆ ಮತ್ತೆ
ಈಗ ನನ್ನ ಜಮೀನ್ ಬಿಟ್ಬಿಡಿ ಸಭಾಧ್ಯಕ್ಷರೇ,
ಈಗ.
ಏನಾಗ್ಬೇಕು ಹೇಳಿ.
ಕೃಷ್ಣ ಬೈರೇಗೌಡರು ಇದು ಬೇಡ ಅಂತ ಹೇಳಿ ನಾನು ಇವಾಗಲೇ ಕುಂತ್ಕೊಂಡ್ಬಿಡ್ತೀನಿ.
ಅಧ್ಯಕ್ಷರೇ.